ಸ್ನೇಹಿತರೆ, ನಟ darshan ಹೆಸರಿನ ಜೊತೆ ತಳುಕು ಹಾಕಿಕೊಳ್ಳೋ ಈ Pavithra Gowda ಯಾರು? ಇವರ ಹಿನ್ನೆಲೆ ಏನು? ಮೊದಲ ಗಂಡ ಯಾರು? darshan ಅವರ ಪರಿಚಯ ಆಗಿದ್ದು ಹೇಗೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ಹೇಳ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಯಾರು ಈ Pavithra Gowda? ಸ್ನೇಹಿತರೆ, Pavithra Gowda ಬೆಂಗಳೂರು ಮೂಲದ ನಟಿ ಕಮ್ ಫ್ಯಾಷನ್ ಡಿಸೈನರ್. ಇವರು ಎರಡು ಸಾವಿರದ ಹದಿಮೂರರಲ್ಲಿ ರಿಲೀಸ್ ಆಗಿರುವಂತ ಛತ್ರಿಗಳು ಸಾರ್ ಛತ್ರಿಗಳು ಮತ್ತು ಅಗಮ್ಯ ಚಿತ್ರಗಳ ಮೂಲಕ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟವರು. ನಂತರ ಸಾರಾ ಗೋವಿಂದ್ ಅವರ ಪುತ್ರ ಅನೂಪ್ಗೆ ಸಾಗುವ ದಾರಿಯಲ್ಲಿ ಎಂಬ ಚಿತ್ರದಲ್ಲಿ ಜೋಡಿ ಆದ್ರು. ಈ ನಡುವೆ ಎರಡು ಸಾವಿರದ ಹದಿನಾರರಲ್ಲಿ ತಮಿಳು ಚಿತ್ರರಂಗದಲ್ಲಿ ಆಫರ್ ಬಂತು. ಅಲ್ಲಿಗೆ ಹೋಗಿ five four three two one ಸಿನಿಮಾದಲ್ಲಿ ಕೂಡ ನಟಿಸ್ತಾರೆ. ಬಳಿಕ ಸ್ಯಾಂಡಲ್ವುಡ್ಗೆ ವಾಪಸ್ ಬಂದು ಪ್ರೀತಿ ಕಿತಾಬು ಸಿನಿಮಾದಲ್ಲಿ ಸಪೋರ್ಟಿಂಗ್ ರೋಲ್ ಅನ್ನ ನಿರ್ವಹಿಸಿದ್ರು. ಆಮೇಲೆ ಬತಾಸು ಎಂಬ ಚಿತ್ರವನ್ನ ಒಪ್ಪಿಕೊಂಡ್ರು. ಆದ್ರೆ ಅದು ರಿಲೀಸ್ ಆಗ್ಲಿಲ್ಲ. ಹೀಗೆ ಮಾಡಿದ್ದು ಬೆರಳೆಣಿಕೆಯ ಸಿನಿಮಾಗಳಾದ್ರೂ ಯಾವುದೂ ಕೂಡ ಪವಿತ್ರ ಗೌಡಗೆ ಅಷ್ಟರ ಮಟ್ಟಕ್ಕೆ ಹೆಸರನ್ನ ತಂದುಕೊಡ್ಲಿಲ್ಲ. ಇವರು ಹೆಚ್ಚು ಸುದ್ದಿ ಮಾಡಿದ್ದು, ಸದ್ದು ಮಾಡಿದ್ದು darshan ವಿಚಾರದಲ್ಲಿ. darshan ಅವರ ವಿಚಾರದಲ್ಲಿ ಪರಿಚಯವಾಗಿದ್ದು ಹೇಗೆ? Pavithra Gowda ಮತ್ತು darshan ಇಬ್ರು ಕೂಡ ಚಿತ್ರರಂಗದವರು. ಹೀಗಾಗಿ ಪರಿಚಯ ಆಗೋಕೆ ಬೇರೆ ವೇದಿಕೆ ಬೇಕಾಗಿರ್ಲಿಲ್ಲ. ಎರಡು ಸಾವಿರದ ಹದಿನಾಲ್ಕು ಹದಿನೈದನೇ ಇಸವಿಯಲ್ಲಿ ಪರಸ್ಪರ ಹತ್ತಿರವಾದ್ರು. ಅಂದಿನಿಂದಲೇ ಇಬ್ಬರ ಸಂಬಂಧದ ಬಗ್ಗೆ ಗುಸುಗುಸು ಪಿಸು ಪಿಸು ಹರಿದಾಡೋಕೆ ಶುರುವಾಯ್ತು. ಇಂತಹ ಟೈಮ್ನಲ್ಲಿ darshan ಮತ್ತು ವಿಜಯಲಕ್ಷ್ಮಿ ದಾಂಪತ್ಯ ಜೀವನ ಕೂಡ ವೈಮನಸ್ಸು ಗಲಾಟೆಗಳಿಂದ ಮಾಧ್ಯಮದಲ್ಲಿ ಸುದ್ದಿ ಆಗ್ತಿತ್ತು ಅನ್ನೋದು ಕೂಡ ಗಮನಾರ್ಹ. ಎರಡು ಸಾವಿರದ ಹದಿನೇಳರಲ್ಲಿ Pavithra Gowda ವಿರುದ್ಧ ಆಕ್ರೋಶ. ಇತ್ತ Pavithra Gowda ಎರಡು ಸಾವಿರದ ಹದಿನೇಳರಲ್ಲಿ ತಮ್ಮ ಫೇಸ್ಬುಕ್ ಹಾಗೂ ಟ್ವಿಟರ್ನ ಪ್ರೊಫೈಲ್ ಫೋಟೋ ಚೇಂಜ್ ಮಾಡಿ ತಾವು ಮತ್ತು darshan ಒಟ್ಟಿಗೆ ಇರೋ ಫೋಟೋವನ್ನ ಹಾಕ್ತಾರೆ. ಇದಕ್ಕೆ darshan ಅಭಿಮಾನಿಗಳಿಂದ ಭಾರಿ ಆಕ್ರೋಶ ಕೇಳಿ ಬರುತ್ತೆ. ಕೊನೆಗೆ ಆ ಫೋಟೋವನ್ನ Pavithra Gowda ತೆಗಿಬೇಕಾಯ್ತು. ಇನ್ನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸ್ವಂತ ಬಿಸ್ನೆಸ್ಗೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಯಶಸ್ಸನ್ನ ಕಾಣದ Pavithra Gowda ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ರೆಡ್ ಕಾರ್ಪೆಟ್ ಸ್ಟುಡಿಯೋ ಎಂಬ ಫ್ಯಾಷನ್ ಡಿಸೈನ್ ಸ್ಟುಡಿಯೋವನ್ನ ಓಪನ್ ಮಾಡ್ತಾರೆ.
ಟ್ರೇ.
ಬೆಂಗಳೂರಿನ ರಾಜರಾಜೇಶ್ವರಿ ನಗರದಲ್ಲಿ ಈ ಸ್ಟುಡಿಯೋ ಇದೆ. ನಟಿಯರಿಗೆ ಸಭೆ ಸಮಾರಂಭಗಳಿಗೆ, ಮದುವೆಗೆ ಸ್ಯಾರಿ ಮತ್ತು ಡ್ರೆಸ್ಗಳನ್ನ ಡಿಸೈನ್ ಮಾಡಿ ಕೊಡೋದು ಇವರ ಕೆಲಸ. ಪವಿತ್ರ ಬಗ್ಗೆ ವಿಜಯಲಕ್ಷ್ಮಿ ಹಾಗಾದ್ರೆ ಹೇಳಿದ್ದೇನು? ಸ್ನೇಹಿತರೆ, Pavithra Gowda ತಾವು darshan ಜೊತೆ ಇರೋ ಫೋಟೋಗಳನ್ನ ಶೇರ್ ಮಾಡ್ಕೊಂಡ್ರೆ ಅಥವಾ ಇಬ್ಬರ ಕುರಿತು ಸೋಷಿಯಲ್ ಮೀಡಿಯಾದಲ್ಲಿ ಏನಾದ್ರೂ ಬರ್ಕೊಂಡ್ರೆ ಅಥವಾ ಇವರಿಬ್ರು ಜೊತೆಗಿರೋ ಫೋಟೋಗಳನ್ನ ಬೇರೆಯವರು ಹಾಕಿದ್ರು ಕೂಡ ವಿಜಯಲಕ್ಷ್ಮಿ ಸಿಟ್ಟಿಗೆದ್ದು ಹಲವು ಪ್ರಸಂಗಗಳು ನಡೆದಿವೆ. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ darshan ಬರ್ತ್ಡೇ ಸೆಲೆಬ್ರೇಷನ್ ಅವರ ಫೋಟೋಗಳನ್ನ ನಟಿ ಕಮ್ ಫ್ಯಾಷನ್ ಡಿಸೈನರ್ Pavithra Gowda ಅವರ ಸ್ನೇಹಿತೆ ಮೇಘಾ ಶೆಟ್ಟಿ ಶೇರ್ ಮಾಡ್ಕೊಂಡಿದ್ರು. ಆಗ ಮೇಘಾ ಶೆಟ್ಟಿ ವಿರುದ್ಧವೇ ಸಿಡಿಮಿಡಿಗೊಂಡಿದ್ರು ವಿಜಯಲಕ್ಷ್ಮಿ. ನಂತರ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ darshan ಜೊತೆಗಿನ ವಿಡಿಯೋವೊಂದನ್ನ ಶೇರ್ ಮಾಡಿದ್ದ Pavithra Gowda ನಮ್ಮ ಸಂಬಂಧಕ್ಕೆ ಹತ್ತು ವರ್ಷಗಳಾಗಿವೆ ಅಂತ ಬರ್ಕೊಂಡಿದ್ರು. ಆಗ ಪವಿತ್ರ ವಿರುದ್ಧ ಕೆಂಡಾಮಂಡಲರಾಗಿದ್ದ ವಿಜಯಲಕ್ಷ್ಮಿ ಕಾನೂನು ಕ್ರಮದ ಎಚ್ಚರಿಕೆ ಕೊಟ್ಟಿದ್ರು. ಎರಡು ಸಾವಿರದ ಹದಿನೆಂಟರಲ್ಲಿ darshan ತಾಯಿ ಮೀನಾ ತೂಗುದೀಪ ಮತ್ತು ಸಹೋದರಿ ದಿವ್ಯಾ ಜೊತೆಗಿದ್ದ Pavithra Gowda ಫೋಟೋಗಳು ವೈರಲ್ ಆಗಿದ್ವು. ಇಂತಹ Pavithra Gowda ಹೆಸರು ಈಗ ಚಿತ್ರದುರ್ಗ ಮೂಲದ darshan ಅಭಿಮಾನಿ ರೇಣುಕಾ ಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಕೇಳಿಬಂದಿದೆ. ಪವಿತ್ರಾಳ ಮೊದಲ ಗಂಡ ಯಾರು? ಡೈವರ್ಸ್ ಕೊಟ್ಟಿದ್ದು ಯಾಕೆ ಗೊತ್ತಾ? Pavithra Gowda ಸಿನಿಮಾ ಇಂಡಸ್ಟ್ರಿಗೆ ಬರೋದಕ್ಕೂ ಮೊದಲೇ ಮದುವೆ ಆಗಿದ್ರು. ಇವರ ಮೊದಲ ಗಂಡನ ಹೆಸರು ಸಂಜಯ್ ಸಿಂಗ್ ಅಂತ. ಇಂತಹ ಸಂಜಯ್ ಸಿಂಗ್ ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿ ಗಿರಾಣಿ ಅಂಗಡಿ ಇಟ್ಕೊಂಡಿದ್ರು. ಇಬ್ರು ಪ್ರೀತಿಸಿ ಚಿಕ್ಕ ವಯಸ್ಸಿನಲ್ಲಿ ಮದುವೆಯಾದ್ರು. ಮದುವೆ ಆಗುವಾಗ ಪವಿತ್ರಾಗೆ ಹದಿನೆಂಟು ವರ್ಷ ಎನ್ನಲಾಗುತ್ತೆ. ಈ ದಂಪತಿಗೆ ಖುಷಿ ಗೌಡ ಎಂಬ ಮಗಳಿದ್ದಾಳೆ. ಆದ್ರೆ ಪವಿತ್ರ ಮತ್ತು ಸಂಜಯ್ ದಾಂಪತ್ಯ ಹೆಚ್ಚು ದಿನ ಉಳಿಲಿಲ್ಲ. ವಿರಸ ಮೂಡಿದ ಹಿನ್ನೆಲೆ ಇಬ್ಬರು ಪರಸ್ಪರ ದೂರವಾಗ್ತಾರೆ, ಡೈವರ್ಸ್ ಅನ್ನ ಪಡಿತಾರೆ. ಫ್ರೆಂಡ್ಸ್, ಇದಿಷ್ಟು Pavithra Gowda ಯಾರು, ಅವರ ಹಿನ್ನೆಲೆ ಏನು, ಮೊದಲ ಗಂಡ ಯಾರು, darshan ಪರಿಚಯವಾಗಿದ್ದು ಹೇಗೆ ಅನ್ನೋದು ಸೇರಿದಂತೆ ಕೆಲವೊಂದಷ್ಟು ವಿಚಾರಗಳನ್ನ ತಿಳಿಸಿಕೊಡುವ ಪ್ರಯತ್ನ ಅಷ್ಟೇ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.